ಏಪ್ರಿಲ್ ಮೂರು. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ, ನಾವು ಮಾಡುವ ಪ್ರತಿಯೊಂದು ಕಾರ್ಯವು, ಕಸ್ಟರ್ನ್ ಹೋಲಂಬರ್ಗ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ಅಪೋಸ್ತಲರ ಕೃತ್ಯಗಳು ಅಧ್ಯಾಯ ಇಪ್ಪತ್ತು, ವಚನ ಮೂವತ್ತೆರಡರಿಂದ ವಚನ ಮೂವತ್ತೈದರವರೆಗೆ. ನಾನೀಗ ನಿಮ್ಮನ್ನು ಕರ್ತನಿಗೂ ಆತನ ಕೃಪಾವಾಕ್ಯಕ್ಕೂ ಒಪ್ಪಿಸಿಕೊಡುತ್ತೇನೆ. ಆತನು ನಿಮ್ಮಲ್ಲಿ ಭಕ್ತಿವೃದ್ಧಿಯನ್ನುಂಟು ಮಾಡುವುದಕ್ಕೂ ಪವಿತ್ರರಾದವರೆಲ್ಲರಲ್ಲಿ ನಿಮಗೆ ಹಕ್ಕನ್ನು ಅನುಗ್ರಹಿಸುವುದಕ್ಕೂ ಶಕ್ತನಾಗಿದ್ದಾನೆ. ನಾನು ಯಾರ ಬೆಳ್ಳಿ ಬಂಗಾರವನ್ನಾಗಲಿ ಉಡುಗೆ ತೊಡುಗೆಯನ್ನಾಗಲಿ ಬಯಸಲಿಲ್ಲ. ಈ ಕೈಗಳೇ ಕೆಲಸ ಮಾಡಿ ನನ್ನ ಕೊರತೆಗಳನ್ನೂ ನನ್ನ ಜೊತೆಯಲ್ಲಿದ್ದವರ ಕೊರತೆಗಳನ್ನೂ ನೀಗಿದ್ದನ್ನು ನೀವೇ ಬಲ್ಲಿರಿ. ಎಲ್ಲ ವಿಷಯಗಳಲ್ಲಿ ನಾನು ನಿಮಗೆ ಮಾದರಿ ತೋರಿಸಿದ್ದೇನೆ. ನೀವೂ ಹಾಗೆಯೇ ದುಡಿದು ಬಲವಿಲ್ಲದವರಿಗೆ ಉಪಕಾರ ಮಾಡಬೇಕು ಮತ್ತು ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದೇ ಹೆಚ್ಚಿನ ಭಾಗ್ಯವೆಂಬುದಾಗಿ ಕರ್ತನಾದ ಯೇಸು ತಾನೇ ಹೇಳಿದ ಮಾತುಗಳನ್ನು ನೆನಪಿನಲ್ಲಿಟ್ಟುಕೊಂಡಿರಬೇಕು ಅಂದನು. ಮುಖ್ಯ ವಚನ. ಈ ಕೈಗಳೇ ಕೆಲಸ ಮಾಡಿ ನನ್ನ ಕೊರತೆಗಳನ್ನೂ ನನ್ನ ಜೊತೆಯಲ್ಲಿದ್ದವರ ಕೊರತೆಗಳನ್ನೂ ನೀಗಿದ್ದನ್ನು ನೀವೇ ಬಲ್ಲಿರಿ. ಶ್ರೀಲಂಕಾದ ಕಡಲತೀರಕ್ಕೆ ಸುನಾಮಿಯು ಅಪ್ಪಳಿಸಿ ಅಲ್ಲಿಯ ಹಳ್ಳಿಗಳನ್ನು ನಾಶ ಮಾಡಿದ್ದರಿಂದ ಒಬ್ಬ ಮಹಿಳೆ ಬಹಳ ವರ್ಷಗಳಿಂದ ಕಷ್ಟಪಟ್ಟು ಖರೀದಿಸಿದ ಹೊಲಿಗೆ ಯಂತ್ರವೂ ಸಹ ನಾಶವಾಯಿತು ಎಂದು ತಿಳಿದ ಮಾರ್ಗರೇಟ್ ಎಂಬ ಅಮೆರಿಕಾದ ಮಹಿಳೆಯು ಆಕೆಗೆ ಸಹಾಯ ಮಾಡಲು ಮುಂದಾದಳು. ಆ ಮಹಿಳೆ ಹಾಗೂ ಆಕೆಯಂತೆ ಇತರ ಮಹಿಳೆಯರು ಸಹ ತಮ್ಮ ಜೀವನೋಪಾಯಕ್ಕಾಗಿ ಅವಲಂಬಿಸಿಕೊಂಡಿದ್ದ ಹೊಲಿಗೆ ಯಂತ್ರಗಳು ನಾಶವಾಗಿದ್ದನ್ನು ಅರಿತುಕೊಂಡ ಮಾರ್ಗರೇಟ್ ಹಲವು ಹೊಲಿಗೆ ಯಂತ್ರಗಳನ್ನು ಖರೀದಿಸಿ ಅವುಗಳನ್ನು ಶ್ರೀಲಂಕಾಕ್ಕೂ ಭಾರತಕ್ಕೂ ಕಳುಹಿಸಿಕೊಟ್ಟಳು. ಇದರಿಂದ ಆ ಫಲಾನುಭವಿಗಳು ಮತ್ತೊಮ್ಮೆ ಬಟ್ಟೆ ಹೊಲಿದು ಕುಟುಂಬ ನಡೆಸಿ ಜೀವನ ಸಾಗಿಸಲು ಸಹಾಯವಾಯಿತು. ಜೀವನೋಪಾಯಕ್ಕಾಗಿ ಒಂದು ಕಸುಬನ್ನು ಮಾಡಬೇಕೆಂಬುದರ ಪ್ರಾಮುಖ್ಯತೆಯನ್ನು ಪೌಲನು ಅರಿತಿದ್ದನು. ಅದಕ್ಕಾಗಿಯೇ ಆತನೂ ಸಹ ಇಂಥ ಒಂದು ಉದ್ಯೋಗವನ್ನು ಹೊಂದಿದ್ದನು. ಆತನದು ಗುಡಾರ ಮಾಡುವ ಕಸುಬಾಗಿತ್ತು. ಪೌಲನು ತನ್ನ ಕಸುಬನ್ನು ಸೇವಾ ಕಾರ್ಯವಾಗಿ ನೋಡಿದ್ದನು. ದೇವರ ಸೇವೆಯ ಅನೇಕ ವಿಧಗಳಲ್ಲಿ ಇದೂ ಒಂದು ಎಂಬುದಾಗಿ ಇದನ್ನು ಕೇವಲ ತನ್ನ ಬೋಧನೆಯ ಸುವಾರ್ತೆಗೆ ಬೇಕಾಗುವ ಧನ ಸಹಾಯಕ್ಕಾಗಿ ಈ ಕಸುಬನ್ನು ಬಳಸಲಿಲ್ಲ.
ಆತನು ಯಾರಿಂದಲೂ ಬೆಳ್ಳಿ ಬಂಗಾರವನ್ನಾಗಲಿ ಉಡುಗೆ ತೊಡುಗೆಯನ್ನಾಗಲಿ ಬಯಸದೆ ತನ್ನದೇ ಸ್ವಂತ ಕರಗಳನ್ನು ಬಳಸಿ ತನ್ನ ಹಾಗೂ ತನ್ನ ಜೊತೆಯಲ್ಲಿದ್ದವರ ಎಲ್ಲ ಅಗತ್ಯಗಳನ್ನು ನೀಗಿಸಿದನು. ಎಫೆಸದ ಸಭೆಯ ಹಿರಿಯರೂ ಸಹ ಹೀಗೆಯೇ ಮಾಡಬೇಕೆಂದು ಅವರಲ್ಲಿ ಬಹುವಾಗಿ ವಿನಂತಿಸಿಕೊಂಡನು. ನೀವೂ ಹಾಗೆಯೇ ದುಡಿದು ನಿಮ್ಮ ಸಮುದಾಯದಲ್ಲಿರುವ ಬಲವಿಲ್ಲದವರಿಗೆ ಉಪಕಾರ ಮಾಡಬೇಕು ಎಂದನು. ಪೌಲನು ತನ್ನ ಸೇವಾ ಕಾರ್ಯ ಮತ್ತು ಉದ್ಯೋಗದ ನಡುವೆ ಯಾವುದೇ ವ್ಯತ್ಯಾಸವನ್ನು ತರಲಿಲ್ಲ. ಆತನು ತನ್ನ ಜೀವನದ ಒಟ್ಟಾರೆ ಎಲ್ಲ ಕಾರ್ಯಗಳನ್ನು ಮತ್ತು ಕೆಲಸಗಳನ್ನು ಸೇವಾ ಕಾರ್ಯದಂತೆಯೇ ನೋಡಿಕೊಂಡನು. ನಮ್ಮಲ್ಲಿರುವ ಕೌಶಲ್ಯಗಳನ್ನು, ಅನುಭವಗಳನ್ನು ಕೇವಲ ನಮ್ಮ ಅನುಕೂಲಕ್ಕೆ ಮಾತ್ರವಲ್ಲದೆ ಇತರರ ಒಳಿತಿಗಾಗಿ ಬಳಸಿದಾಗ ಯೇಸು ಕ್ರಿಸ್ತನಲ್ಲಿ ವಿಶ್ವಾಸಿಗಳಾಗಿರುವ ನಮ್ಮ ನೂತನ ಗುರುತಿಗೆ ಸಾಕ್ಷಿಯನ್ನು ನೀಡುತ್ತೇವೆ ಹಾಗೂ ನಮ್ಮ ಸುತ್ತಲಿರುವ ಜನರಿಗೆ ಆತನ ಪರಿಚಯವನ್ನು ಮಾಡಿಸುತ್ತೇವೆ. ಬೇರೆಯವರು ನೀಡಿದ ಸಹಾಯದಿಂದಾಗಿ ಅವರಲ್ಲಿ ದೇವರನ್ನು ಗುರುತಿಸಲು ನಿನಗೆ ಹೇಗೆ ಸಹಕಾರಿಯಾಗಿದೆ? ನಿನ್ನ ಕೌಶಲ್ಯಗಳು, ಕಾರ್ಯಚಟುವಟಿಕೆಗಳು ಮತ್ತು ಕಸುಬುಗಳು ದೇವರ ಒಳ್ಳೆಯತನವನ್ನು ನಿನ್ನ ಸುತ್ತಲಿರುವವರಿಗೆ ಹೇಗೆ ಪ್ರತಿಫಲಿಸುತ್ತವೆ? ಪ್ರಾರ್ಥನೆ ಮಾಡೋಣ. ದೇವರೇ, ನನ್ನನ್ನು ಕೌಶಲ್ಯ ಮತ್ತು ಸಾಮರ್ಥ್ಯಗಳಿಂದ ಸಿದ್ಧಗೊಳಿಸಿರುವುದಕ್ಕಾಗಿ ನಿನಗೆ ಕೃತಜ್ಞತೆಗಳು. ನನ್ನ ಜೀವಿತದಲ್ಲಿ ಅವುಗಳು ಕಾರ್ಯರೂಪಗೊಂಡು ನಾನು ಕೆಲಸ ಮಾಡುವ ಪ್ರದೇಶದಲ್ಲಿ ಇತರರು ಅವುಗಳಿಂದ ನಿನ್ನನ್ನು ಕಾಣುವಂತಾಗಲು ಅವುಗಳನ್ನು ಉಪಯೋಗಿಸಿಕೊಳ್ಳುವಂತೆ ನನಗೆ ಬೇಕಾದ ನೆರವನ್ನು ಒದಗಿಸು. ಆಮೇನ್.